ನಮಸ್ಕಾರ, ಇದು Kengeri Vahini. ಹೇಗಿದ್ದೀರೆಲ್ಲರೂ? H M P V virus, human metapneumo virus ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕೇಳು ಬರುತ್ತಿರುವ ಹೆಸರು. ಸಾಕಷ್ಟು ಮಾಧ್ಯಮಗಳಲ್ಲಿ ಈ ಒಂದು ವೈರಸ್ಸಿನ ಹೆಸರು ನಾವು ನೋಡಬಹುದಾಗಿದೆ. H M P V virus ಚಿಂತಾಜನಕ, ಲಾಕ್ಡೌನ್ ಆಗಲು ಸಾಧ್ಯತೆ ಇದೆ ಎನ್ನುವ ಮಾಹಿತಿಗಳು ಸುಮಾರು ಕೇಳುಬರುತ್ತಿದೆ. ಆದರೆ ಇಂತಹದ್ದು ಯಾವುದು ಕಾಣಿಸುತ್ತಿಲ್ಲ. H M P ವಿಯಿಂದ ಭಯ ಬೇಡ, ಎಚ್ಚರವಿರಲಿ. ನಮ್ಮ ಸುತ್ತಮುತ್ತಲೂ ಸಾಕಷ್ಟು ಇಂತಹ ವೈರಸ್ಗಳು ಇದ್ದೇ ಇರುತ್ತೆ. ಆದರೆ ಟೆಕ್ನಾಲಜಿಯ ಮುಂದುವರಿಕೆಯಿಂದ ಇಂತಹ ವೈರಸ್ ಪತ್ತೆಯಾಗಿದೆ. ಇದು ಆತಂಕಕಾರಿಯಾದ ವೈರಸ್ ಅಲ್ಲ ಹಾಗೂ ಚೀನಾಯಿಂದ ಬಂದಿಲ್ಲ. ಎರಡು ಸಾವಿರದ ಒಂದರಲ್ಲಿ ಇಂತಹ ವೈರಸ್ ಪತ್ತೆಯಾಗಿತ್ತು. ವಯಸ್ಸಾದವರಿಗೆ, ಪುಟ್ಟ ಮಕ್ಕಳಿಗೆ ಈ ವೈರಸ್ ಬೇಗ ಹರಡುತ್ತೆ, ಆದರೆ ಇದು ಅಪಾಯಕಾರಿ ಅಲ್ಲ ಎಂದು ತಜ್ಞರು ತಿಳಿಸಿದ್ದಾರೆ ಎನ್ನುವ ಮಾಹಿತಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ನೀಡಿದ್ದಾರೆ. ಜ್ವರ, ಕೆಮ್ಮು, ಮೂಗು ಕಟ್ಟಿಕೊಳ್ಳುವುದು ಮುಂತಾದ ಲಕ್ಷಣಗಳು ಎಚ್ ಎಂ ಪಿ ವಿಯ ಲಕ್ಷಣಗಳಾಗಿವೆ. ಕೆಮ್ಮುವುದರಿಂದ ಅಥವಾ ಸೀನುವುದರಿಂದ ಈ ವೈರಸ್ ಹರಡಬಹುದು. ಕಲುಷಿತ ಜಾಗಗಳಿಂದ ದೂರವಿರಬೇಕಾಗಿದೆ. ಏಕೆಂದರೆ ಇಂಥ ಜಾಗಗಳಲ್ಲಿ ಕೈ ಹಾಕಿ ಮೂಗನ್ನು ಮುಟ್ಟುವುದಾದರೆ ಇಂಥ ವೈರಸ್ ಹರಡುವ ಸಾಧ್ಯತೆ ಇರುತ್ತದೆ. ಅದಕ್ಕಾಗಿ ಆಗಾಗ ಸ್ಯಾನಿಟೈಸರ್ ಯೂಸ್ ಮಾಡಿಕೊಳ್ಳಿ ಅಥವಾ ಸಾಬೂನಿನಿಂದ ಕೈಗಳನ್ನು ಸ್ವಚ್ಛಗೊಳಿಸಿ. ಸೀನುವಾಗ ಕರ್ಚೀಫ್ಗಳನ್ನು ಬಳಸಿ. H M P V ಅಷ್ಟು ದೊಡ್ಡ ಸಮಸ್ಯವೇ ಅಲ್ಲ. ಚಳಿಗಾಲ ಇರುವ ಸಮಯದಲ್ಲಿ ಇಂತಹದ್ದು ಆಗೋದು ಸಹಜ. ಇಮ್ಯುನಿಟಿ ಕಡಿಮೆ ಇರುವುದರಿಂದ ಸ್ವಲ್ಪ ಎಚ್ಚರ ವಹಿಸಬೇಕಾಗಿದೆ ಎಂದು ಚೈನಾದಿಂದ ಒಂದಿಷ್ಟು ಮಂದಿ ಹೇಳಿಕೆಯನ್ನು ನೀಡಿದ್ದಾರೆ. ನೆನಪಿರಲಿ ಸ್ನೇಹಿತರೆ, ಯಾವುದೇ ಜ್ವರ ಆಗಿರಲಿ ನಾವು ಸರಿಯಾದ ಟ್ರೀಟ್ಮೆಂಟ್ ತೆಗೆದುಕೊಳ್ಳುವುದಿಲ್ಲ ಎಂದರೆ ಅದು ಜೀವಕ್ಕೆ ಅಪಾಯವಾಗಿದೆ. ಭಯ ಬೇಡ, ಎಚ್ಚರವಿರಲಿ. ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ, ತಪ್ಪದೇ ಲೈಕ್ ಮಾಡಿ. ಧನ್ಯವಾದ.